ಒಂದನೇ ಕ್ವಶನ್, ಮೆದುಳನ್ನು ಕಾರ್ಯಪಟುಗೊಳಿಸುವ ತಂತ್ರವನ್ನು ಈ ವಿದ್ಯಾರ್ಥಿಗಳಿಗೆ ಉಪಯೋಗಿಸುವರು. ಈ ನಾಲ್ಕರಲ್ಲಿ ಯಾವುದಪ್ಪ ಅಂತಂದರೆ ಸೃಜನಶೀಲ ಮಕ್ಕಳ. ಇದನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿದಂಥ ಪ್ರಶ್ನೆಯಾಗಿದೆ. ನೆಕ್ಸ್ಟ್ ಕ್ವಶನ್, ಕಲಿಕೆಯಲ್ಲಿ ಹಿಂದುಳಿಯುವಿಕೆಯು ಕೆಳಗಿನ ಒಂದನ್ನು ಬಿಟ್ಟು ಯಾವುದರಿಂದಲಾದರೂ ಉಂಟಾಗಬಹುದು. ಈ ನಾಲ್ಕರಲ್ಲಿ ಪ್ರಸವ ಪೂರ್ವ ಹಂತದಲ್ಲಿ ಮದ್ಯಪಾನ ಮಾಡುವುದರಿಂದ ಹೊರತುಪಡಿಸಿ ಉಳಿದುವುದರಿಂದ ಕಲಿಕೆ ಹಿಂದುಳಿಕೆ ಆಗುತ್ತದೆ. ಅದನ್ನು ಹೆಚ್ಚಿನ ವಿವರಣೆಯನ್ನು ಕೊಟ್ಟಿದ್ದೇನೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಸುಮಂತನು ಆಟದ ಸಾಮಾನುಗಳನ್ನು ಒಡೆದು ಅದರಲ್ಲಿರುವ ಭಾಗಗಳನ್ನು ತಿಳಿಯಲು ಬೆಚ್ಚುತ್ತಾನೆ. ನೀವು ಏನು ಮಾಡುವಿರಿ ಕೇಳಿದ್ದಾರೆ, ನೋಡ್ಕೊಳ್ಳಿ. ಅವನ ಕುತೂಹಲವನ್ನು ಪ್ರೋತ್ಸಾಹಿಸಿ ಅವನ ಶಕ್ತಿಯನ್ನು ಉದಾಂತೀಕರಿಸುವಿರಿ. ಎರಡನೇದು, ಸುಮಂತನನ್ನು ಆಡುವುದಕ್ಕೆ ಬಿಡುವುದೇ ಇಲ್ಲ, ಯಾವಾಗಲೂ ಹತ್ತಿರದಿಂದ ವೀಕ್ಷಿಸುತ್ತೀರಿ, ಅವನಿಗೆ ಆಟದ ಸಾಮಾನುಗಳನ್ನು ಒಡೆದು ಹಾಕಬಾರದೆಂದು ಅರ್ಥ ಮಾಡುವಿರಿ. ನಾಲ್ಕರಲ್ಲಿ ಯಾವುದಪ್ಪ ಅಂತಂದ್ರೆ ಅವನ ಕುತೂಹಲವನ್ನು ಪ್ರೋತ್ಸಾಹಿಸಿ ಅವನ ಅವನ ಶಕ್ತಿಯನ್ನು ಉದಾಂತೀಕರಿಸುವಿರಿ. ವಿವರಣೆಯನ್ನು ಕೊಟ್ಟಿದ್ದೇವೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಕೆಲವು ಕಹಿ ಅನುಭವಗಳ ನಂತರ ಮಗುವೊಂದು ಶಿಕ್ಷಕರನ್ನು ದ್ವೇಷಿಸಲು ಪ್ರಾರಂಭಿಸುತ್ತದೆ. ಇದು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಎರಡನೇದು ಮತ್ತು ಮೂರನೇದು ಕ್ರಿಯಾತ್ಮಕ ವರ್ತನೆ ಮತ್ತು ಭಾವನಾತ್ಮಕ ವರ್ತನೆ. ಇದು ಹೆಚ್ಚಿನ ವಿವರಣೆಯನ್ನು ಕೆಳಗಡೆ ಕೊಟ್ಟಿರುತ್ತೇವೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಕೆಳಗಿನಗಳಲ್ಲಿ ಯಾವುದು ಮಕ್ಕಳ ಮಾನಸಿಕ ಆರೋಗ್ಯವನ್ನು ಕಾಪಾಡುವಲ್ಲಿ ಶಿಕ್ಷಕನಿಗೆ ಸಹಕಾರಿಯಾಗಿದೆ? ಯಾವುದಪ್ಪ ಅಂತಂದ್ರೆ ಅನಾರೋಗ್ಯಕರ ಅನಾರೋಗ್ಯಕರ ಸ್ಪರ್ಧೆಯನ್ನು ತಡೆಗಟ್ಟುವುದರಿಂದ ಆರೋಗ್ಯವನ್ನು ಕಾಪಾಡುವಲ್ಲಿ ಶಿಕ್ಷಕನಿಗೆ ಸಹಕಾರಿಯಾಗಿದೆ. ನೋಡ್ಕೊಳ್ಳಿ, ವಿವರಣೆಯನ್ನು ಪ್ರತಿ ಪ್ರಶ್ನೆಗೆ ವಿವರಣೆಯನ್ನು ಕೊಟ್ಟಿರ್ತೇವೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಪರೀಕ್ಷೆಯಲ್ಲಿ ಅನುತ್ತೀರ್ಣನಾದ ವಿದ್ಯಾ ವಿದ್ಯಾರ್ಥಿ ಶಿಕ್ಷಕರು ಸರಿಯಾಗಿ ಪಾಠ ಮಾಡಿಲ್ಲವೆಂದು ಹೇಳುವುದು ಈ ಹೊಂದಾಣಿಕೆಯ ತಂತ್ರ ಉದಾಹರಣೆಯಾಗಿದೆ. ಯಾಕಪ್ಪ ಅಂತಂದರೆ ಪ್ರಕ್ಷೇಪಣೆ ತಂತ್ರವಾಗಿದೆ. ನೋಡಿ, ಪರಿಹಾರ, ಉದಾಂತೀಕರಣ, ಪ್ರಕ್ಷೇಪಣ, ಪ್ರತಿಗಮನ ಅಂದರೆ ಏನಂತೇಳಿ ಕೆಳಗಡೆ ಕೊಟ್ಟಿದ್ದೇವೆ. ಪ್ರತಿಯೊಂದನ್ನು ನೋಡ್ಕೊಳ್ಳಿ, ಯಾವುದಾದ್ರೂ ಎಕ್ಸಾಮ್ನಲ್ಲಿ ಕೇಳ್ಬೋದು. ನೆಕ್ಸ್ಟ್ ಕ್ವಶನ್, ಸಮಸ್ಯಾತ್ಮಕ ವರ್ತನೆಯ ವಿದ್ಯಾರ್ಥಿಗಳನ್ನು ಅಧ್ಯಯನ ಮಾಡಲು ಉಪಯೋಗಿಸುವ ವಿಧಾನವನ್ನು ಏನಂತೀವಿ? ವ್ಯಕ್ತಿಯ ಅಧ್ಯಯನ ಅಂತಂದು ನಾವು ಕರಿತೇವೆ. ಈ ಕ್ವಶನನ್ನು ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿದಂಥ ಪ್ರಶ್ನೆ ಆಗಿದೆ.
ನೆಕ್ಸ್ಟ್ ಕ್ವಶನ್, ಈ ಹಂತವನ್ನು ಬೆಳವಣಿಗೆಯ ಬುಗ್ಗ ಎಂದು ಕರೆಯುವರು. ನೋಡಿರಿ, ಆಪ್ಷನ್ ಒನ್ ಪೂರ್ವ ಬಾಲ್ಯ ವ್ಯವಸ್ಥೆ, ಆಪ್ಷನ್ ಟು ಉತ್ತರ ಬಾಲ್ಯ ವ್ಯವಸ್ಥೆ, ತರುಣಾವಸ್ಥೆ ಮತ್ತು ಶೈವ ವ್ಯವಸ್ಥೆ ಅಂತಂದು ಕೊಟ್ಟಿದ್ದಾರೆ. ಅದರಲ್ಲಿ ಯಾವಪ್ಪ ಅಂತಂದರೆ ತಾರುಣ್ಯ ವ್ಯವಸ್ಥೆ. ಪ್ರತಿಯೊಂದು ವ್ಯವಸ್ಥೆಯ ಬಗ್ಗೆ ಕೊಟ್ಟಿದ್ದೀವಿ, ಸಂಪೂರ್ಣ ವಿವರಣೆ ಕೊಟ್ಟಿದ್ದೀವಿ, ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಸೃಜನಶೀಲತೆಯ ಪ್ರಕ್ರಿಯೆಯಲ್ಲಿ ಅನುಸರಿಸಬೇಕಾದ ಹಂತಗಳ ಅನುಕ್ರಮವು ನಾಲ್ಕರಲ್ಲಿ ಅನ್ ಯಾವುದಪ್ಪ ಅಂತಂದರೆ ಒಂದನೇದು ಸಿದ್ಧತೆ, ಪರಿಪಕ್ವ ವ್ಯವಸ್ಥೆ, ಜ್ಞಾನೋದಯ, ತಾಳ್ಮೆ ಮತ್ತು ನೋಡುವಿಕೆ. ನೋಡ್ಕೊಳ್ಳಿ, ಪ್ರತಿಯೊಂದು ಹಂತದ ಬಗ್ಗೆ ನಾವು ಕೊಡು ವಿವರಣೆಯನ್ನು ಕೊಟ್ಟಿದ್ದೇವೆ, ನೋಡ್ಕೊಳ್ಳಿ. ನೋಡ್ಕೊಂಡು ಯಾವುದಾದ್ರೂ ಕೇಳ್ಬೋದು ಎಕ್ಸಾಮ್ನಲ್ಲಿ. ನೆಕ್ಸ್ಟ್ ಕ್ವಶನ್, ಮಾನಸಿಕ ವಯಸ್ಸು ಹದಿನೈದು ಇರುವ ಓರ್ವ ಹುಡುಗಿಯ I Q ನೂರ ಇಪ್ಪತ್ತೈದು ಇದ್ದರೆ ಅವಳ ದೈಹಿಕ ವಯಸ್ಸೆಷ್ಟು? ನೋಡಿರಿ, ಅದಕ್ಕೆ ಸೂತ್ರ ಇದೆ, C A is equal to M A into hundred divided by I Q. C A ಅಂದರೆ ದೈಹಿಕ ವಯಸ್ಸು, ಎಮ್ ಎ ಅಂದರೆ ಮಾನಸಿಕ ವಯಸ್ಸು ಇಂಟು ಹಂಡ್ರೆಡ್ ಮಾಡಬೇಕು. I Q ಅಂದರೆ ಕೊಟ್ಟಿರ್ತಾರೆ, ನೋಡ್ಕೊಳ್ಳಿ. ಪ್ರತಿಯೊಂದು ಎಕ್ಸಾಮಲ್ಲಿ ಈ ಕ್ವಶನನ್ನು ಕೇಳಿರ್ತಾರೆ. ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಹನ್ನೆರಡು ಬರುತ್ತೆ. ಈ ಕೆಳಗಿನಗಳಲ್ಲಿ ಯಾವುದು ಸುಖಾನ್ವೇಷಣಾ ತತ್ವದ ಪ್ರಕಾರ ಕೆಲಸ ನಿರ್ವಹಿಸುತ್ತದೆ? ಯಾವುದಪ್ಪ ಅಂತಂದರೆ ಈದ್. ಇದರಲ್ಲಿ ಈದ್ ಅಂದರೆ ಏನು, ಈಗೋ ಅಂದರೆ ಏನು, ಅಂತ್ಯಹಂ ಅಂದರೆ ಏನು, ಅದರ ಬಗ್ಗೆ ವಿವರಣೆಯನ್ನು ಕೊಟ್ಟಿದೆ, ನೋಡ್ಕೊಳ್ಳಿ. ಇದೇ ಮೂರಲ್ಲಿ ಯಾವುದಾದ್ರೂ ನಿಮಗೆ ಎಕ್ಸಾಮಲ್ಲಿ ಕೇಳ್ಬೋದು. ಕೆಳಗಿನ ನೆಕ್ಸ್ಟ್ ಕ್ವಶನ್, ಕೆಳಗಿನಗಳಲ್ಲಿ ಯಾವುದು ಮನೋಜನ್ಯ ಚಲನವಲನದ ಅತ್ಯಂತ ಉನ್ನತ ಮಟ್ಟದ ಸಾಧನೆ? ಯಾವುದಪ್ಪ ಅಂತಂದರೆ ಸ್ವಾಭಾವೀಕರಣ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ಕೊಳ್ಳಿ, ಕೆಳಗಿನ ಯಾವ ಒಂದು ಜೊತೆ ಅಂಶಗಳನ್ನು ಒಂದೇ ನಾಣ್ಯದ ಎರಡು ಮುಖಗಳು ಎಂದು ಪರಿಗಣಿಸಲಾಗಿದೆ? ಯಾವುದಪ್ಪ ಅಂದ್ರೆ ಆಸಕ್ತಿ ಮತ್ತು ಔದಾರ್ಯವನ್ನು ಏನಂತೆ ಒಂದೇ ನಾಣ್ಯದ ಎರಡು ಮುಖಗಳು ಎಂದು ಪರಿಗಣಿಸಲಾಗಿದೆ. ಈ ಕ್ವಶನನ್ನು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿದಂಥ ಪ್ರಶ್ನೆಯಾಗಿದೆ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವುದನ್ನು ಸಂಶೋಧನಾ ಕಣ್ಣು ಎಂದು ಕರೆಯುತ್ತಾರೆ? ಯಾವುದಪ್ಪ ಅಂತಂದರೆ ಕ್ರಿಯಾ ಯೋಜನೆಯ ಪರಿ ಪ್ರಾಕಲ್ಪನೆ. ಕ್ರಿಯಾ ಯೋಜನೆ ಪ್ರಾಕಲ್ಪನೆಯನ್ನು ನಾವೇನಂತ ಕರಿತೀವಿ? ಆಪ್ಷನ್ ನಾಲ್ಕನೇದು. ನೆಕ್ಸ್ಟ್, ಈ ಹಂತದ ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ತಾರ್ಕಿಕ ಚಿಂತನೆ ಸಂಪೂರ್ಣವಾಗಿ ವಿಕಾಸಗೊಳ್ಳುತ್ತದೆ. ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಏನಪ್ಪ ಏನಾಗತ್ತಪ್ಪ ಅಂತಂದ್ರೆ ಜ್ಞಾನಾತ್ಮಕ ಬೆಳವಣಿಗೆ ತಾರ್ಕಿಕ ಹಂತ ಬೆಳವಣಿಗೆ ಆಗುತ್ತದೆ. ನೋಡ್ಕೊಳ್ಳಿ, ವಿವರಣೆಯನ್ನು ಕೊಟ್ಟಿರ್ತೇವೆ. ಇನ್ನು ನೆಕ್ಸ್ಟ್ ಕ್ವಶನ್, ಮಕ್ಕಳು ಚಲನಚಿತ್ರದಲ್ಲಿ ಪ್ರದರ್ಶಿಸುವಾಗ ಹಿಂಸಾತ್ಮಕ ವರ್ತನೆಯನ್ನು ನೋಡಿ ಕಲಿಯಬಹುದು ಎಂಬ ತೀರ್ಮಾನವನ್ನು ಯಾವ ಮನೋವಿಜ್ಞಾನಿ ಮಾಡಿರುವ ಕೆಲಸ ಆಧಾರದ ಮೇಲೆ ತೀರ್ಮಾನಿಸಬಹುದು? ಯಾರಪ್ಪ ಅಂತಂದ್ರೆ ಅಲ್ಬರ್ಟ್ ಬಂಡೂರವರು. ನೋಡಿ, ಯಾರ್ಯಾರು ಯಾವ್ಯಾವ ಸಾಧನೆಯನ್ನು ಮಾಡಿದಾರೆ ಅನ್ನೋದು ಪ್ರತಿಯೊಂದು ಇಲ್ಲಿ ಕೊಟ್ಟಿದೆ, ನೋಡ್ಕೊಳ್ಳಿ.
ಇನ್ನು ನೆಕ್ಸ್ಟ್ ಕ್ವಶನ್, ಲಿಂಗ ತಾರತಮ್ಯದ ಬೆಳವಣಿಗೆಯ ಪ್ರಮುಖ ಮೂಲ ಯಾವುದಪ್ಪ ಅಂದ್ರೆ ಕುಟುಂಬ. ಕುಟುಂಬದಲ್ಲಿ ನಾವು ಗಂಡು ಮೇಲು ಹೆಣ್ಣು ಮೇಲು ಈ ತಾರತಮ್ಯ ಮಾಡ್ತೀವಲ್ಲ, ಅದಕ್ಕಾಗಿ ಪ್ರಮುಖ ಮೂಲ ಯಾವುದಾಗೈತಿ ತಾರತಮ್ಯದಲ್ಲಿ? ಕುಟುಂಬವಾಗುತ್ತದೆ. ಹೇಗೆ ಎಂದು ಹೆಚ್ಚಿನ ವಿವರಣೆಯನ್ನು ಕೊಟ್ಟಿರ್ತೇವೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ನ್ಯೂನತೆಯುಳ್ಳ ಮಕ್ಕಳಿಗಾಗಿ ಇರುವ ಕೇಂದ್ರೀಯ ನಿಯೋಜಿತ ಸಮಗ್ರ ಶಿಕ್ಷಣದ ಮೂಲಕ ಶೈಕ್ಷಣಿಕ ಅವಕಾಶಗಳನ್ನು ಇಲ್ಲಿ ನೀಡಿರುವ ಗುರಿ ಹೊಂದಿದೆ. ಯಾವುದಪ್ಪ ಅಂತಂದರೆ ಸಾಮಾನ್ಯ ಶಾಲೆಗಳಲ್ಲಿ. ನೋಡಿ, ವಿಶೇಷ ಶಾಲೆ ಅಂದ್ರೇನು, ಮುಕ್ತ ಶಾಲೆ ಅಂದ್ರೇನು, ಅಂಧ ಪರಿಹಾರ ಸಂಘ ಶಾಲೆಗಳಂದ್ರೇನು, ಪ್ರತಿಯೊಂದು ವಿವರಣೆಯನ್ನು ಕೊಟ್ಟಿರ್ತೀವಿ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ನೆಕ್ಸ್ಟು, ನೈತಿಕ ಬೆಳವಣಿಗೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂತಂದರೆ ಕೋಲನ್ಬರ್ಗ್ ಅವರು. ನೋಡಿ, ಇದನ್ನು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿದಂಥ ಪ್ರಮುಖ ಪ್ರಶ್ನೆ ಆಗಿದೆ. ನೆಕ್ಸ್ಟ್ ಕ್ವಶನ್, ಬಹುಮುಖಿ ಬುದ್ಧಿಶಕ್ತಿಯ ಸಿದ್ಧಾಂತದ ಪ್ರಕಾರ ಎಲ್ಲ ರೀತಿಯ ಪ್ರಾಣಿಗಳನ್ನು, ಸಸ್ಯಗಳನ್ನು ಹಾಗೂ ಲವಣಗಳನ್ನು ಗುರುತಿಸುವ ಹಾಗೂ ವರ್ಗೀಕರಿಸುವ ಸಾಮರ್ಥ್ಯವನ್ನು ಹೀಗೆ ಕರೆಯುವರು. ಯಾವುದಂದರೆ ಸಹಜ ಬುದ್ಧಿಶಕ್ತಿ. ನೆಕ್ಸ್ಟ್, ಡಿಸ್ಲೆಕ್ಸಿಯಾ ಇದಕ್ಕೆ ಸಂಬಂಧಿಸಿದ ಸಮಸ್ಯೆಯಾಗಿದೆ. ಯಾವುದು? ಓದುವುದು ಓದುವುದು. ನೋಡಿ, ಪ್ರತಿಯೊಂದರ ಬಗ್ಗೆ ಡಿಸ್ಲೆಕ್ಸಿಯಾ ಕೇಳ್ತಾರೆ, ಬರೆಯುವುದು, ಓದುವುದು ಬಗ್ಗೆ ಪ್ರತಿಯೊಂದು ವಿವರಣೆಯನ್ನು ಕೊಟ್ಟಿರ್ತೇವೆ, ನೋಡ್ಕೊಳ್ಳಿ. ನೆಕ್ಸ್ಟ್, ಒಬ್ಬ ವಿದ್ಯಾರ್ಥಿಯು ತನ್ನ ಸಹಪಾಠಿಗಳೊಂದಿಗೆ ಒರಟಾಗಿ ವರ್ತಿಸುವುದು ಹಾಗೂ ಶಾಲಾ ನಿಯಮಗಳಿಗೆ ಹೊಂದಿಕೊಳ್ಳ ಹೊಂದಿಕೊಳ್ಳುವುದಿಲ್ಲ. ಈ ವಿದ್ಯಾರ್ಥಿಗೆ ನೀಡಬೇಕಾದ ಅವಶ್ಯಕ ಸಹಾಯ ಯಾವುದಪ್ಪ ಅಂತಂದ್ರೆ ಭಾವನಾತ್ಮಕ ವಲಯ. ಅವನಲ್ಲಿ ಭಾವನಾತ್ಮಕ ಇರುವುದಿಲ್ಲ, ಅದಕ್ಕೋಸ್ಕರ ಅವನಿಗೆ ಒಂದು ಭಾವನಾತ್ಮಕ ಬಗ್ಗೆ ನೀಡ್ತೇವೆ. ನೆಕ್ಸ್ಟ್ ಕ್ವಶನ್, ನೈಜವಾದ ನೈತಿಕ ಪ್ರಜ್ಞೆಯು ವ್ಯಕ್ತವಾಗುವ ಹಂತವು ಯಾವುದು? ತಾರುಣ್ಯ ವ್ಯವಸ್ಥೆ. ನೋಡಿ, ಪ್ರತಿಯೊಂದು ವ್ಯವಸ್ಥೆ ಬಗ್ಗೆ ಇಲ್ಲಿ ಕೊಟ್ಟಿದ್ದ ವಿವರಣೆ ಕೊಟ್ಟಿರ್ತೇವೆ, ನೋಡ್ಕೊಳ್ಳಿ. ಹಾಗೆ ಈ ಹೇಳಿಕೆ ಗಂಡಸರ ಹೆಂಗಸರಿಗಿಂತ ಹೆಚ್ಚು ಬುದ್ಧಿವಂತರು, ಇದೇನು ಲಾಂಗ್ ಲಿಂಗ ತಾರತಮ್ಯವನ್ನು ತೋರಿಸುತ್ತದೆ. ಯಾಕಂದರೆ ಗಂಡು ಹೆಣ್ಣು ಮೇಲ ಮೇಲು ಕೀಳು ಅನ್ನೋದು ತೋರೋದ್ರಿಂದ ಲಿಂಗ ತಾರತಮ್ಯವನ್ನು ತೋರಿಸುತ್ತದೆ. ನೋಡಿ ಹೇಗೆ ಎಂದು ವಿವರಣೆ ಕೊಟ್ಟಿದ್ದೀವಿ. ನೆಕ್ಸ್ಟ್ ಕ್ವಶನ್, ಒಂದು ಸಮೂಹದ ಸದಸ್ಯರ ಸಂಬಂಧವನ್ನು ಅಧ್ಯಯನ ಮಾಡಲು ಈ ಕೆಳಗಿನಗಳಲ್ಲಿ ಯಾವುದು ಬಳಸಲಾಗುತ್ತದೆ? ಯಾವುದಪ್ಪ ಅಂತಂದರೆ ಸಮಾಜ ಮಿತಿ ತಂತ್ರ. ಹೇಗೆ ಎಂದು ವಿವರಣೆಯನ್ನು ಕೊಟ್ಟಿರ್ತೇವೆ, ಓದ್ಕೋಬೇಕು ಎಲ್ಲರೂ. ನೆಕ್ಸ್ಟ್ ಕ್ವಶನ್, ಅನಿಮಿಸಮ ಲಕ್ಷಣವು ಈ ಹಂತದ ಜ್ಞಾನಾತ್ಮಕ ಬೆಳವಣಿಗೆ ಮುಖ್ಯ ಲಕ್ಷಣ ಯಾವುದಂದ್ರೆ ಕಾರ್ಯಪೂರ್ವ ಹಂತದಲ್ಲಿ ಅನಿಮಿಸ ಎಂಬ ಲಕ್ಷಣ ಕಾಣುತ್ತದೆ. ನೆಕ್ಸ್ಟ್ ಕ್ವಶನ್, ಪುನರ್ಬಲದ ಉಪಯೋಗದಿಂದ ಏನಾಗುತ್ತೆ ಅಂತ ನೋಡ್ಕೊಳ್ಳಿ. ನಾಲ್ಕರಲ್ಲಿ ಆಪ್ಷನ್ ಪ್ರಕ್ರಿಯೆಯನ್ನು ಬಲಗೊಳಿಸುತ್ತದೆ. ಪುನರ್ಬಲದಿಂದ ಪ್ರಕ್ರಿಯೆಯನ್ನು ಬಲಗೊಳಿಸುತ್ತದೆ. ನೆಕ್ಸ್ಟ್, ವಿಸ್ಮೃತಿ ಇದು ಒಂದು ಪ್ರಮುಖ ಕಾರಣವಾಗಿದೆ. ಯಾವುದಪ್ಪ? ನಾಲ್ಕರಲ್ಲಿ ಭಯ ಮತ್ತು ಆತಂಕದಿಂದ ಆಗುವ ಭಾವನಾತ್ಮಕ ತಡೆಯನ್ನು ಉಂಟು ಮಾಡ್ತದೆ ವಿಸ್ಮೃತಿ ಅನ್ನೋದು. ನೋಡಿ, ವಿವರಣೆಯನ್ನು ಕೊಟ್ಟಿರ್ತೇವೆ ಹೇಗೆ ಎಂದು ಸ್ವಲ್ಪ ಓದ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಒಂದು ಮಗು ನೂರ ಹತ್ತು ಈ ರೀತಿ ಬರೆದಾಗ ಯಾವ ದೌರ್ಬಲ್ಯ ಉಂಟಾಗುತ್ತದೆ ಎಂದು ನೋಡ್ಕೊಳ್ಳಿ. ಯಾವಪ್ಪ ಅಂದ್ರೆ ಡಿಸ್ಕ್ಯಾಲ್ಕ್ಯುಲಿಯಾ. ಡಿಸ್ಕ್ಯಾಲ್ಕ್ಯುಲಿಯಾ ಅಂದರೆ ಅಂದರೆ ಬರಹವನ್ನು ತಪ್ಪು ಬರೆದಿರ್ತಾನೆ, ಆದ್ದರಿಂದ ಗಣಿತದ ಮೂಲಭೂತ ಕೌಶಲ್ಯಗಳ ದುರ್ಬಲತೆ ಹೊಂದಿರುವವನು ಆಗಿರುತ್ತಾನೆ. ಆಪ್ಷನ್ ಮೂರು ಸರಿ. ನೆಕ್ಸ್ಟ್, ಆಶ್ರಿತ ನ್ಯೂನತೆ ಇರುವ ಮಕ್ಕಳನ್ನು ನಿರಂತರವಾಗಿ ಮೇಲ್ವಿಚಾರಣೆ ಮಾಡುವುದು ಯಾರಪ್ಪ ಅಂತಂದ್ರೆ ಪೋಷಕರು. ಇದೇ ರೀತಿ ಟಿ ಇ ಟಿಗೆ ಸಂಬಂಧಿಸಿದಂಥ ಪ್ರಮುಖ ಪ್ರಶ್ನೆ ಉತ್ತರಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.